ಫ್ರೆಂಡ್ಸ್, ನಾನಿವಾಗ ಪನ್ನೀರ್ ಮಸಾಲಕ್ಕೆ ಏನೇನು ಬೇಕಂತ ಹೇಳ್ತೇನೆ. ಫಸ್ಟ್ ನಾನು ಮೂರು ಹಸಿಮೆಣಸಿನ್ಕಾಯಿ ತಗೊಂಡಿದ್ದೇನೆ. ಉದ್ದ ಹಸಿಮೆಣಸಿನ್ಕಾಯಿ ಆದರೆ ಎರಡು ಎರಡು ತಗೊಳ್ಳಿ, ಖಾರ ಇದ್ದರೆ ಸ್ವಲ್ಪ ಲೈಟಾಗಿ ಹಾಕೊಳ್ಳಿ. ಮತ್ತು ಮೂರು ಟೊಮೆಟೊ ಹಣ್ಣು ತಗೊಂಡಿದ್ದೇನೆ. ಮತ್ತು ಇದು ಸ್ವಲ್ಪ ಗೋಡಂಬಿ ನೋಡಿ, ಇಷ್ಟು ಸಾಕು. ಮತ್ತು ಎರಡು ಬೆಳ್ಳುಳ್ಳಿ ಎಸಳು, ಮತ್ತು ಒಂದು ತುಂಡು ಶುಂಠಿ ಸಹ ತಗೊಂಡಿದ್ದೇನೆ. ಮತ್ತು ಒಂದು ದೊಡ್ಡ ಸೈಜಲ್ಲಿ ಒಂದು ದೊಡ್ಡ ಈರುಳ್ಳಿ ತಗೊಂಡಿದ್ದೇನೆ. ಇದು ಅರ್ಧ ಲೆಮನ್ ಸಾಕಾಗುತ್ತೆ ಲಾಸ್ಟಿಗೆ, ಬೇಕಂದರೆ ಹಾಕೊಳ್ಳಿ, ಇಡಂದ್ರೆ ಬೇಡ. ಮತ್ತು ನೋಡಿ ಸ್ವಲ್ಪ ಪುದೀನ ಸೊಪ್ಪು, ಇಷ್ಟೇ ಇಷ್ಟು, ಜಾಸ್ತಿ ಇಲ್ಲ. ಮತ್ತು ನೋಡಿ ಇಷ್ಟು ಕೊತ್ತಂಬರಿ ಸೊಪ್ಪು, ಇಷ್ಟು ಬೇಕಿದು ಗ್ರೇವಿ ಮಾಡ್ಕೊಳ್ಳಿಕ್ಕೆ ಇಷ್ಟು ಬೇಕು ನಮಗೆ. ಇವೆಲ್ಲವನ್ನು ಕಟ್ ಮಾಡ್ಕೊಳ್ಳಿ, ಕಟ್ ಮಾಡಿ ರೆಡಿ ಮಾಡಿಟ್ಕೊಳ್ಳಿ. ಫ್ರೆಂಡ್ಸ್, ನಾವು ಪನ್ನೀರ್ ಮಸಾಲಕ್ಕೆ ಸ್ವಲ್ಪ ಗರಂ ಮಸಾಲೆಗಳೆಲ್ಲ ಹಾಕಬೇಕು. ಸ್ವಲ್ಪ ಕಾಳು ಮೆಣಸು ನೋಡಿ, ಒಂದು ಹತ್ತು ಹನ್ನೆರಡು ಕಾಳಿದೆ. ಮತ್ತು ಒಂದು ಏಲಕ್ಕಿ, ಮತ್ತು ಇದು ಬಡೆ ಸೊಪ್ಪು, ಸೋಂಪು ಕಾಳು ಒಂದು ಸ್ಪೂನಷ್ಟು ಸಾಕು. ನೋಡಿ ಆರು ಕಾಳಷ್ಟು ಲವಂಗ ಇದೆ. ಒಂದು ಸ್ಟಾರ್ ಫ್ಲವರ್ ತಗೊಂಡಿದ್ದೇನೆ. ನಂತರ ಒಂದು ಮೂರು ಪೀಸ್ ಸಣ್ಣ ಸಣ್ಣ ಪೀಸ್ ಚಕ್ಕೆ, ಇಷ್ಟು ಬೇಕಿದು. ಇದು ಲಾಸ್ಟಿಗೆ ಹಾಕ್ಕೊಳ್ಳಿಕ್ಕೆ, ಫ್ರೈ ಮಾಡ್ಕೊಳ್ಳಿಕ್ಕೆ. ಆನ್ ಮಾಡಿಕೊಂಡು ಒಂದು ಬಾಣಲೆ ತಗೊಂಡಿದ್ದೇನೆ ಸಣ್ಣದು, ಅಂದರೆ ಎಲ್ಲ ಹುರ್ಕೊಳ್ಳಿಕ್ಕೆ. ಇವಾಗ ಸ್ವಲ್ಪ ಕುಕ್ಕಿಂಗ್ ಆಯಿಲ್ ಹಾಕ್ಕೊಂಡು ನಾವು ಈ ಹಸಿಮೆಣಸಿನ್ಕಾಯಿ ಇದೆ ನೋಡಿ, ಅದನ್ನ ಈ ಥರ ಕಟ್ ಮಾಡಿ ಹಾಕಬೇಕು. ಅಂದರೆ ಫುಲ್ಲು ಹಾರ್ತದೆ ಮೈಗೆ, ಅದಕ್ಕೋಸ್ಕರ.
ಕಟ್ ಮಾಡ್ತೀನಿ.
ನಾವು ಕಟ್ ಮಾಡಿದ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ ನೋಡಿ, ಉದ್ದದ್ದಕ್ಕೆ ಕಟ್ ಮಾಡಿದ ಒಂದು ಈರುಳ್ಳಿ ಹಾಕ್ತಾ ಇದ್ದೇನೆ. ಅಂದರೆ ಇದು ಜಾಸ್ತಿ ಫ್ರೈ ಎಲ್ಲ ಹಾಕಬೇಕಾಗಿಲ್ಲ, ನಮಗೆ ಬಾಡಿದ್ರೆ ಸಾಕು. ಬಾಡ್ತಾ ಬಂದಿದೆ. ಇವಾಗ ಕಟ್ ಮಾಡಿದ ಟೊಮೆಟೊ ಇದನ್ನು ಹಾಕ್ತಾ ಇದ್ದೇನೆ. ನಾವು ಇದರ ಜೊತೆನೆ ಬೆಳ್ಳುಳ್ಳಿ, ಆಮೇಲೆ ಶುಂಠಿ, ಪುದೀನ, ಕೊತ್ತಂಬರಿ ಅದೆರಡನ್ನು ಹಾಕ್ತಾ ಇದ್ದೇನೆ. ಇದು ಈರುಳ್ಳಿ ಸ್ವಲ್ಪ ಮೆದುವಾಗೋ ತನಕ ಬಾಡಲಿ, ಅನಂತರ ಗರಂ ಮಸಾಲೆ ಎಲ್ಲ ಹಾಕಲಿಕ್ಕೆ. ಸ್ವಲ್ಪ ಟೊಮೆಟೊ ನೋಡಿ ಬಾಡ್ತಾ ಬಂದಿದೆ ನೋಡಿ, ಸ್ವಲ್ಪ ಡಿಮ್ ಆಗಿದಲ್ಲ. ಇವಾಗ ನಾವು ರೆಡಿ ಮಾಡಿಕೊಂಡ ಗರಂ ಮಸಾಲೆಗಳೆಲ್ಲದಲ್ಲ ಅದನ್ನು ಹಾಕ್ತಾ ಇದ್ದೇನೆ.
ಮತ್ತು ಗೋಡಂಬಿ ಸಹ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡೋದು. ಇವಾಗ ನಾವು ಆಫ್ ಮಾಡ್ತಾ ಇದ್ದೇವೆ, ಇಷ್ಟು ಸಾಕು. ಇದು ಆರಿದ ನಂತರ ಮಿಕ್ಸಿಗೆ ಮಾಡ್ಕೊಳ್ಳಿ. ಮಿಕ್ಸಿ ಹಾಕೊಂಡಿಗೆ ಚೆನ್ನಾಗಿ ನೈಸಾಗಿ ರುಬ್ಕೊಳ್ಳಿ, ಚೆನ್ನಾಗಿರುತ್ತೆ. ಆದಷ್ಟು ಗಟ್ಟಿ ಗ್ರೇವಿ ರುಬ್ಕೋಬೇಕು. ನಾನಿವಾಗ ಪನ್ನೀರ್ ತೋರಿಸಿದೆ ನೋಡಿ. ಇದು ಇನ್ನೂರು ಗ್ರಾಮ್ ನಂದಿನಿವರದು. ಇನ್ನೂರು ಗ್ರಾಮ್ ಪನ್ನೀರಿಗೆ ನೂರು ರೂಪಾಯಿ ಇದೆ. ಇದನ್ನು ನಾವು ಫಸ್ಟ್ ಕಟ್ ಮಾಡಿಕೊಂಡು ಈ ಥರ ಇಷ್ಟು ಬರ್ತದೆ. ಇದನ್ನು ನಾನು ಈ ಥರ ಸ್ಲೈಸ್ ಮಾಡ್ತಾ ಇದ್ದೇನೆ. ಇನ್ನೂ ಸಹ ತೆಳುವಾಗಿ ಕಟ್ ಮಾಡ್ಕೋಬೋದು ಬೇಕಂದರೆ. ನೀರಲ್ಲಿ ಹಾಕಿಡಬೇಕು ಸ್ವಲ್ಪ ಹೊತ್ತು. ಪನ್ನೀರ್ ಮಸಾಲ ನೋಡಿ ನಾವು ರುಬ್ಬಿಟ್ಕೊಂಡಿರೋದು. ಇದನ್ನು ಇವಾಗ ಬಿಸಿ ಮಾಡಲಿಕ್ಕೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಗಟ್ಟಿ ಗ್ರೇವಿ ಇರಲಿ. ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೇನೆ. ಈಗ ಈ ಗ್ರೇವಿಗೆ ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೇನೆ, ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಗ್ರೇವಿಯನ್ನು ಬಿಸಿ ಮಾಡ್ಕೊಳ್ಳಿ. ಬೇಕಂದರೆ ನೀವು ಫಸ್ಟ್ ಬಾಣಲೆಗೆ ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಇದೆ ಅಲ್ಲ ನೋಡಿ, ಅದನ್ನು ಕ್ಯೂಬ್ ಥರ ಕಟ್ ಮಾಡಿಕೊಂಡು ಫ್ರೈ ಮಾಡಿ ಅನಂತರ ಸಹ ಈ ಮಸಾಲ ಹಾಕ್ಬೋದು. ಹಾಗೆ ಸಹ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ನಾನು ಇವತ್ತು ಈ ಥರನೇ ಮಾಡ್ತಾ ಇದ್ದೇನೆ. ಇದು ಬಿಸಿ ಆಗ್ತಾ ಇರಲಿ. ಇನ್ನೊಂದು ಸೈಡಲ್ಲಿ ನಾವು ಪನ್ನೀರ್ ಬಿಸಿ ಮಾಡ್ಕೊಳ್ಳುವ ಇಟ್ಟಿದ್ದೇನೆ. ಅದಕ್ಕೆ ನೋಡಿ ಒಂದು ಸ್ಪೂನಷ್ಟು ಮನೆಯಲ್ಲಿ ಮಾಡಿದ ಬೆಣ್ಣೆ ಇದೆ, ಅದನ್ನು ಹಾಕ್ತಾ ಇದ್ದೇನೆ. ಈಗ ನಾವು ನೀರಲ್ಲಿ ಹಾಕಿದ ಪನ್ನೀರನ್ನು ಈ ಥರ ಹಾಕ್ತಾ ಇದ್ದೇನೆ.
ನೋಡಿ, ತವವನ್ನು ಒಂದು ಸ್ವಲ್ಪ ಈ ಥರ ಮಾಡಿದರೆ ಕ್ಲೀನ್ ಆಗುತ್ತೆ. ಇದೊಂದು ಸ್ವಲ್ಪ ಹೊತ್ತು ಬಿಸಿ ಆಗುವ ತನಕ ಇರಲಿ, ಚೆನ್ನಾಗಿರುತ್ತೆ. ಫ್ರೈ ಮಾಡಿ ಹಾಕಿದಾಗ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಪನ್ನೀರಿದು. ಅಂದರೆ ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಬರಲಿ. ನೋಡಿ, ಇಷ್ಟು ಬರ್ತಾ ಇದೆ ನೋಡಿ, ಇಷ್ಟಿಷ್ಟು. ಇನ್ನೊಂದು ಸ್ವಲ್ಪ ಬಂದರೆ ಸಾಕು. ನೋಡಿ, ಇಷ್ಟು ಕಲರ್ ಬಂದರೆ ಸಾಕು. ಒಂದು ಸೈಡಲ್ಲಿ ಇಷ್ಟು ಕಲರ್ ಬಂದಾಗ ಸಾಕು. ಈಗ ನಾನು ಆಫ್ ಮಾಡ್ತಾ ಇದ್ದೇನೆ ಪನ್ನೀರನ್ನು. ಪನ್ನೀರ್ ಗ್ರೇವಿ ಸಹ ಬಿಸಿ ಆಗ್ತಾ ಇದೆ. ಇದೊಂದು ಸ್ವಲ್ಪ ಕುದಿ ಬರಲಿ ಚೆನ್ನಾಗಿ. ಕುದಿ ಬಂದ ನಂತರ ನಾವು ಪನ್ನೀರನ್ನು ಹಾಕುವ. ಇವಾಗ ನಾವು ಒಂದು ಸ್ಪೂನಷ್ಟು ಬಟರ್ ಸಹ ಇದಕ್ಕೆ ಹಾಕ್ತಾ ಇದ್ದೇನೆ. ಚೆನ್ನಾಗಿರುತ್ತೆ ಟೇಸ್ಟ್. ಸಹ ಹಾಕ್ತಾ ಇದ್ದೇನೆ ಇದರ ಜೊತೆನೆ. ಅದರಲ್ಲಿದ್ದ ತುಪ್ಪ ಸಹ ಬಟರ್ ಸಹ ಹಾಕ್ಕೊಳ್ಬೋದು ಇದಕ್ಕೇನೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಸಿ ಆಗಲಿ ಸಾಕು. ಅನಂತರ ಆಫ್ ಮಾಡ್ಬೋದು. ಇದಕ್ಕಿಂತ ಸ್ವಲ್ಪ ಗಟ್ಟಿ ಗ್ರೇವಿ ಸಹ ತೆಗೋಬೋದು, ಅದು ಚೆನ್ನಾಗಿರುತ್ತೆ. ಪನ್ನೀರ್ ಗ್ರೇವಿ ಗಟ್ಟಿ ಬಂತು, ನಾನೀಗ ಆಫ್ ಮಾಡ್ತಾ ಇದ್ದೇನೆ. ಆಫ್ ಮಾಡಿ ನೋಡಿ, ಇಷ್ಟೇ ಸಣ್ಣ ಲೆಮನ್ ಹಾಕ್ತಾ ಇದ್ದೇನೆ. ಇದು ಬೇಕಂದ್ರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ಇಲ್ಲಾಂದರೆ ಟೊಮೆಟೊದಲ್ಲಿ ಸಹ ಹುಳಿ ಇರ್ತದೆ. ಆಯಿತು, ಫೈನಲ್ ಆಗಿ ಇವಾಗ ಪನ್ನೀರ್ ಗ್ರೇವಿ ರೆಡಿ ಆಯಿತು. ಎಸ್ ನೋಡಿ, ರೆಡಿಯಾಗಿದೆ. ಫ್ರೆಂಡ್ಸ್, ಇವಾಗ ಪನ್ನೀರ್ ಕೆಲಸ ಆಯಿತು. ಇವಾಗ ತಂದೂರಿ ರೊಟ್ಟಿ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಐಟಮ್ ಬೇಕು. ಇದಿಷ್ಟು ತಗೊಂಡಿದ್ದೇನೆ. ಫಸ್ಟ್ ನಾನು ಇವಾಗ ಒಂದು ಬೌಲ್ ತಗೊಂಡು ಮೈದಾ ಹಿಟ್ಟು ಒಂದು ಅಂದಾಜು ಪ್ರಕಾರ ತಗೊಂಡಿದ್ದೇನೆ. ಅಂದರೆ ಒಂದು ಅರ್ಧ ಕೆ ಜಿಗೆ ಹತ್ತಿರ ಹತ್ತಿರ ಇದೆ ಅಷ್ಟು ತಗೊಂಡಿದ್ದೇನೆ. ಇದಕ್ಕೆ ಫಸ್ಟ್ ಇವಾಗ ನಾವು ಒಂದು ಸ್ವಲ್ಪ ಒಂದು ಚಮಚದಷ್ಟು ಸಕ್ಕರೆ ತಗೊಂಡಿದ್ದೇನೆ. ಅನಂತರ ರುಚಿಗೆ ಕರೆಕ್ಟಾಗಿ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಒಂದು ಸ್ಪೂನ್ ಸಕ್ಕರೆ ಬೇಕೇ ಬೇಕು. ಮತ್ತು ಇದು baking powder friends, baking powder ಅರ್ಧ ಸ್ಪೂನಷ್ಟು ತಗೊಂಡಿದ್ದೇನೆ. ಮತ್ತು ಬೇಕಿಂಗ್ ಸೋಡಾ, ಅಡಿಗೆ ಸೋಡಾ ಕಾಲು ಸ್ಪೂನಷ್ಟು ಹಾಕೋಬೇಕು. ಇದಿಷ್ಟು ಚೆನ್ನಾಗಿ ಉಬ್ಬಿ ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ನಂತರ ಸ್ವಲ್ಪ ಮೊಸರು, ಒಂದು ಕಾಲು ಕಪ್ಪು, ಒಂದು ಮೂರು ಸ್ಪೂನಷ್ಟು ಸಾಕು, ಮೂರು ನಾಲ್ಕು ಸ್ಪೂನಷ್ಟು ಸಾಕು ಸಣ್ಣ ಟೀ ಸ್ಪೂನಲ್ಲಿ. ಅನಂತರ ಸ್ವಲ್ಪ ಕುಕ್ಕಿಂಗ್ ಆಯಿಲ್, ಯಾವುದಾದ್ರೂ ನಿಮ್ಮದು ಅಡಿಗೆ ಎಣ್ಣೆ ಹಾಕ್ಕೊಳ್ಳಿ. ಇದಿಷ್ಟನ್ನು ಹಾಕ್ಕೊಂಡು ನಾವು ಚೆನ್ನಾಗಿ ಒಮ್ಮೆ ಮಿಕ್ಸಿಂಗ್ ಮಾಡುವ, ಅಂದರೆ ಫುಲ್ ಒಮ್ಮೆ ಸೆಟ್ ಆಗಲಿ.
ನೋಡಿ, ಇವಾಗ ಫುಲ್ ಒಂಚೂರು ಸೆಟ್ ಆಗ್ತಾ ಬಂದಿದೆ. ಈಗ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಹಿಟ್ಟು ಕಲಿಸ್ತಾ ಬರುವ. ನಾನು ಇದೇ ಥರ ಹಿಟ್ಟು ಕಲಸೋದು ಈ ಥರ ಮೆಥಡಲ್ಲಿ, ಅಂದರೆ ನನಗೆ ಒಳ್ಳೆ ಸಾಫ್ಟ್ ಚಪಾತಿ ಸಹ ಸಾಫ್ಟ್ ಬರ್ತದೆ. ಅಂದರೆ ಫಸ್ಟಿಗೆ ಒಂದು ಸ್ವಲ್ಪ ನೀರೆಲ್ಲ ಕರೆಕ್ಟಾಗಿ ನಾನೊಂದು ಸ್ವಲ್ಪ ಸಾಫ್ಟ್ ಮಾಡ್ಕೊಳ್ತೇನೆ, ಆನಂತರ ನಾನು ಹಿಟ್ಟು ಹಾಕ್ತಾ ಬರೋದು. ನೋಡಿ, ಈ ಥರ ಮಾಡೋದು ನಾನು. ಅಂದರೆ ಒಮ್ಮೆಲೆ ನೀರು ಹಾಕ್ಕೊಳ್ಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ತಾ ಬನ್ನಿ ಇದೇ ಥರ. ನೋಡಿ, ನಾನು ಈ ಥರ ಮಾಡ್ತೇನೆ. ಅನಂತರ ನಾನು ಹಿಟ್ಟನ್ನು ಹಾಕ್ತಾ ಬರೋದು. ಹಿಟ್ಟು ಹಾಕ್ಕೊಂಡು ಹೊಂದಿಸ್ತಾ ಬರ್ತೇನೆ ಆನಂತರ. ಮತ್ತು ಇದು ಕ್ಲೀನ್ ಮಾಡಬೇಕಾದ್ರೇ ಸೈಡಲ್ಲಿ ಎಡ್ಜಲ್ಲಿರುವ ಹಿಟ್ಟನ್ನೆಲ್ಲ ಕ್ಲೀನ್ ಮಾಡ್ತಾ ಬನ್ನಿ, ಇವಾಗನೇ ಕರೆಕ್ಟ್ ಆಗುತ್ತೆ, ಎಲ್ಲ ಸೆಟ್ ಆಗಿಬಿಡುತ್ತೆ ಅದರ ಜೊತೆ. ಇವಾಗ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ತಾ ಹಿಟ್ಟನ್ನು ಕಲಿಸ್ತಾ ಬರಬೇಕು ನಾವು ಚಪಾತಿ ಹಿಟ್ಟು ಥರ. ನೋಡಿ, ಈ ಥರ ಬರಬೇಕು. ಒಂದೆರಡು ಮೂರು ಸಲ ನಾಲ್ಕೈದು ಸಲ ಹಿಟ್ಟು ಹಾಕ್ಕೊಳ್ಬೇಕಾಗತ್ತೆ. ಕೈಗೆ ನಮಗೆ ಒಂದು ಸ್ವಲ್ಪ ಅಂಟು ಬರಬಾರ್ದು, ಅಷ್ಟು ತನಕ ಸ್ವಲ್ಪ ಹಿಟ್ಟು ಕಲಸಿದ್ರೆ ಸಾಕು. ಇವಾಗ ಇದನ್ನು ಮುಚ್ಚಿಟ್ಟು ಒಂದು ಗಂಟೆ ಒಂದು ಒಂದು ಗಂಟೆ ಅಥವಾ ಎರಡು ಗಂಟೆ ಬಿಟ್ಟು ಮಾಡ್ಕೊಳ್ಳಿ, ಕರೆಕ್ಟಾಗಿರುತ್ತೆ. ಇವಾಗ ಒಳ್ಳೆ ಹಿಟ್ಟು ದಪ್ಪ ಬಂದಿರ್ತದೆ. ಇವಾಗ ನಾನು ಇದರಲ್ಲಿ ಬಾಣಲೆಯಲ್ಲಿ ಮಾಡ್ತಾಯಿದ್ದೇನೆ, ಅಲ್ಯೂಮಿನಿಯಂ ಬಾಣಲೆ ತಗೊಂಡಿದ್ದೇನೆ. ಇಲ್ಲಾಂದರೆ ಕಬ್ಬಿಣದು ತವ ಬರ್ತದಲ್ಲ, ಅದರಲ್ಲಿ ಸಹ ಮಾಡ್ಕೊಳ್ಬೋದು. ನಾನು ಇವಾಗ ಇದನ್ನು ಬಿಸಿ ಆಗಲಿಕ್ಕೆ ಇಟ್ಟು ಬಿಟ್ಟಿದ್ದೇನೆ. ನೋಡಿ, ಈ ಥರ ಉಲ್ಟಾ ಹಾಕಿ ಬಿಸಿ ಆಗಲಿಕ್ಕೆ ಇಡಬೇಕು. ಇವಾಗ ನಮ್ಮದು ಹಿಟ್ಟು ಸಹ ಚೆನ್ನಾಗಿ ಹುಳಿ ಬಂದಿದೆ. ಇದೊಂದು ಎರಡು ಗಂಟೆ ಬಿಟ್ಟು ನೋಡಿದಾಗ ನೋಡಿ ನೋಡಿ ಕರೆಕ್ಟಾಗಿ ಸೆಟ್ಟಾಗಿದೆ, ಸ್ವಲ್ಪ ತೆಳು ಥರ ಬಂದಿದೆ. ಇವಾಗ ನಾವು ಇದನ್ನು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಸೈಡಿಂದ ನೋಡಿ ಈ ಥರ ಮಾಡ್ತಾ ಬರಬೇಕು. ಸ್ವಲ್ಪ ಸ್ವಲ್ಪ ಕೈಗೆ ಹಿಟ್ಟು ತಾಗಿಸ್ತಾ ನೋಡಿ ಈ ಥರ ಮಾಡಿದರೆ ಆರಾಮ್ಸೆ ಬರ್ತದೆ ನೋಡಿ. ಅನಂತರ ಒಂದು ಸ್ವಲ್ಪ ನಮಗೆ ಹಿಟ್ಟು ಒಂಚೂರು ಸೆಟ್ಟಾಗುವ ತನಕ ಸ್ವಲ್ಪ ಹಿಟ್ಟು ಹಾಕಬೇಕು. ಹಿಟ್ಟು ಹಾಕಿದರೆ ಕರೆಕ್ಟಾಗಿರುತ್ತೆ. ನಿಮಗೆ ತಂದೂರಿ ರೊಟ್ಟಿ ಸಹ ಅಷ್ಟು ಫಸ್ಟ್ ಕ್ಲಾಸಾಗಿ ಬರುತ್ತೆ, ಒಳ್ಳೆ ಸಾಫ್ಟ್ ಸಾಫ್ಟಾಗಿ ಒಳ್ಳೆ ಉಬ್ಬೆ ಎಲ್ಲ ಚೆನ್ನಾಗಿ ಬರ್ತದೆ. ಇವಾಗ ನಾನು ಎರಡು ದೊಡ್ಡ ದೊಡ್ಡ ಉಂಡೆ ಮಾಡ್ಕೊಂಡಿದ್ದೇನೆ. ಇವಾಗ ಸ್ವಲ್ಪ ನಾವು ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಎಳ್ಳು, ಕಪ್ಪೆಳ್ಳು, ಅನಂತರ ಸ್ವಲ್ಪ ಬೆಣ್ಣೆ ಫ್ರೈ ಮಾಡಿ ಹಾಕಲಿಕ್ಕೆ ಇಷ್ಟು ತಗೊಂಡಿದ್ದೇನೆ. ಇದು ಇಲ್ಲಾಂದರೆ ನೀವು ಸಹ ನೀವು ಪ್ಲೈನಲ್ಲಿ ಸಹ ಮಾಡ್ಕೋಬೋದು ತಂದೂರಿ ರೊಟ್ಟಿ. ಇದು ಹಾಕಿದರೆ ಒಂಚೂರು ಚೆನ್ನಾಗಿರುತ್ತೆ, ನೋಡಲಿಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟ್ ಒಂಚೂರು ಡಿಫ್ರೆಂಟ್ ಇರ್ತದೆ. ನೋಡಿ, ಇವಾಗ ದೊಡ್ಡ ಉಂಡೆ ಮಾಡಿಕೊಂಡು ಅದನ್ನು ಒಂದು ಸ್ವಲ್ಪ ಚಪಾತಿ ಮಣೆಗೆ ನಾವು ಮೈದಾ ಹಿಟ್ಟನ್ನು ಡಸ್ಟ್ ಮಾಡಿಕೊಂಡು ನೋಡಿ ಈ ಥರ ಸ್ವಲ್ಪ ಲಾಟ್ತಾ ಬರಬೇಕಂದ್ರೆ ತುಂಬ ದಪ್ಪ ಮಾಡಿದರೆ ಫ್ರೆಂಡ್ಸ್ ನಮ್ಮದು ತಂದೂರಿ ರೊಟ್ಟಿ ಏನಾಗುತ್ತೆ ಅಂದರೆ ಬೆನ್ ಬೇಯದಿರ್ತದೆ ದಪ್ಪ ದಪ್ಪ ಇದ್ದರೆ. ಅದಕ್ಕೆ ಒಂದು ಸ್ವಲ್ಪ ತೆಳು ಮಾಡಿ, ಅಂದರೆ ತುಂಬ ತೆಳು ಅಲ್ಲ, ಚಪಾತಿ ಅಷ್ಟಲ್ಲ, ಚಪಾತಿಗಿಂತ ಒಂದು ಸ್ವಲ್ಪ ದಪ್ಪ ಬೇಕು ಈ ಥರ. ಮತ್ತು ಎಡ್ಜನ್ನೆಲ್ಲ ಒಂಚೂರು ದಪ್ಪ ಇದ್ದರೆ ತೆಗೆದು ಬಿಡಿ, ಚೆನ್ನಾಗಿರುತ್ತೆ. ಅನಂತರ ಸ್ವಲ್ಪ ನಾವು ಕೊತ್ತಂಬರಿ ಸೊಪ್ಪು ಸಣ್ಣ ಸಣ್ಣ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಅನಂತರ ಒಂದು ಸ್ವಲ್ಪ ಕಪ್ಪು ಎಳ್ಳು ಇಷ್ಟನ್ನು ನಾವು ಕೈಯಲ್ಲಿ ಪ್ರೆಸ್ ಮಾಡ್ಬೋದು, ಇಲ್ಲದಿದ್ದರೆ ಚಪಾತಿ ಲಟ್ಟಣಿಗೆಯಲ್ಲಿ ಒಂದು ಸಲ ಈ ಥರ ಪ್ರೆಸ್ ಮಾಡಿದರೆ ಆಯಿತು. ಇವಾಗ ನಾವು ತವ ಇದರಲ್ಲಿ ಸ್ಟೌವಲ್ಲಿ ಬಾಣಲೆ ಸಹ ಇಟ್ಟಿದ್ದೇವೆ, ಹೀಟ್ ಆಗ್ತಾಯಿದೆ. ಈಗ ನಾವೊಂದು ಬಟ್ಟೆ ರೆಡಿ ಮಾಡ್ಕೋಬೇಕು. ನೋಡಿ, ಈ ಥರ ಒಂದು ಬಟ್ಟೆ, ಕಾಟನ್ ಬಟ್ಟೆ ತಗೊಂಡು ಅಗಾಲಾಗಿ ರೆಡಿ ಮಾಡ್ಕೋಬೇಕು. ಅಂದರೆ ನಾವು ಮಾಡಿದ ಚಪಾತಿದು ಏನು ಏನಿದೆ ಫ್ರೆಂಡ್ಸ್ ರೊಟ್ಟಿದು, ಅದನ್ನು ನಾವು ಇದರ ಮೇಲೆ ಹಾಕ್ಕೊಳ್ಬೇಕು. ಅದಕ್ಕೋಸ್ಕರ ನೋಡಿ ಈ ಥರ ಹಾಕಬೇಕು. ನೋಡಿ ಈ ಥರ ಆ ಬಟ್ಟೆ ಅಷ್ಟು ಅಗಲ ಇರಬೇಕು, ಆ ಥರ ಮಾಡ್ಕೋಬೇಕು. ಅನಂತರ ಅದರ ಮೇಲೆ ಫುಲ್ಲು ನಾವು ನೀರು ಸವರಬೇಕು. ನೀರು ಸವರೋದು ಯಾಕಂದರೆ ನಾವಿವಾಗ ಬಾಣಲೆ ಮೇಲೆ ಹಾಕ್ತೇವಲ್ಲ, ಅದು ಉಲ್ಟ ಮಾಡಿ ಕಾಯಿಸ್ಲಿಕ್ಕಿದ್ರೆ ಅವಾಗ ಬೀಳಬಾರ್ದು, ಅದಕ್ಕೋಸ್ಕರ ಅಂತೇಳಿ ನಾವು ನೀರು ಹಾಕೊಳ್ಳೋದು. ಇದೇ ಪ್ರೊಸೀಜರಲ್ಲಿ ಮಾಡ್ತಾರೆ ತಂದೂರಿ ರೊಟ್ಟಿ ಹೋಟ್ಲು ಹೋಟ್ಲಲ್ಲಿ ಇದೇ ಥರ ಪ್ರೊಸೀಜರಲ್ಲೇ ಮಾಡೋದು. ನೋಡಿ ಎಲ್ಲ ಕಡೆಗೂ ನೀರು ಅಂಟಿಸ್ಬೇಕು. ನೋಡಿ ಇಷ್ಟು ಮಾಡಿದ ನಂತರ ನಮ್ದು ಇವಾಗ ನೋಡಿ ಬಾಣಲೆ ಒಳ್ಳೆ ಹೀಟಾಗಿದೆ. ಇವಾಗ ನೋಡಿ ಈ ಥರ ಹಾಕಿದರೆ ಆಯಿತು. ಪ್ರೆಸ್ ಮಾಡಲಿಕ್ಕೆ ಹೋಗಬೇಡಿ, ಹಾಕಿ ಇಷ್ಟೇ ಮಾಡಿ. ಇವಾಗ ನಮ್ಮದು ಸ್ಟವ್ ಏನು ಗೊತ್ತಾ, ಹೀಟ್ ಸ್ವಲ್ಪ ಜಾಸ್ತಿ ಇರಬೇಕು. ನೋಡಿ ಇವಾಗ ಹೀಟ್ ಆದ ನಂತರ ಒಂದು ಸ್ವಲ್ಪ ಫುಲ್ ಬಬಲ್ ಬಂದಿದೆ. ಬಬಲ್ ಬಂದ ನಂತರ ನಾವು ಒಂದು ಸ್ಲೋ ಇಟ್ಟು ಒಂದು ನಿಮಿಷ ಸ್ಲೋ ಅಲ್ಲಿ ಬೇಯಿಸಬೇಕು. ಬೇಯಿಸಿದ ನಂತರ ಬೆಂದಿದಂತೇಳಿ ಕರೆಕ್ಟ್ ಗೊತ್ತಾಗುತ್ತಲ್ಲ, ಅಷ್ಟು ಅಷ್ಟೊತ್ತಿಗೆ ನಾವು ನೋಡಿ ಉಲ್ಟ ಹಾಕಿ ಕರೆಕ್ಟಾಗಿ ಬೇಯಿಸ್ತಾ ಬರಬೇಕು. ಅಂದರೆ ನಿಮಗೆ ಉಲ್ಟ ಹಾಕಿ ಒಂದು ಸಲ ನೋಡಿ ಎಲ್ಲೆಲ್ಲಿ ಕರೆಕ್ಟ್ ಬೆಂದಿಲ್ಲ ಚೆಕ್ ಮಾಡ್ಕೊಳ್ಳಿ. ಅಂದರೆ ತುಂಬ ಕಪ್ಪು ಮಾಡಬೇಡಿ, ಚೆನ್ನಾಗಿರೋದಿಲ್ಲ. ಸ್ವಲ್ಪ ಸ್ವಲ್ಪ ಬಿಸಿ ಆಗಿದ್ರೆ ತಂದೂರಿ ರೊಟ್ಟಿ ಸೇಮ್ ನಿಮಗೆ ಹೋಟ್ಲಲ್ಲಿ ಯಾವ ಥರ ಸಿಗುತ್ತೆ ಅದೇ ಥರ ಟೇಸ್ಟ್ ಮನೆಯಲ್ಲಿ ಆರಾಮ್ಸೆ ರೆಡಿ ಆಗುತ್ತೆ. ನೋಡಿ ನೋಡಿ ಬಿಸಿ ಬಿಸಿ ತಂದೂರಿ ರೊಟ್ಟಿ ರೆಡಿಯಾಗಿದೆ. ಇದೇ ಥರವನ್ನು ಎಲ್ಲವನ್ನು ಮಾಡ್ತಾ ಬರಬೇಕು, ಚೆನ್ನಾಗಿರುತ್ತೆ. ಅಂದರೆ ನಾನು ಹಿಡಿ ಇಟ್ಕೊಂಡಿದ್ದೇನೆ, ಹಿಡಿಯ ಹೆಲ್ಪಿಂದ ಬಣಲೆಯನ್ನು ಗಟ್ಟಿ ಇಟ್ಕೊಂಡು ಆ ಥರ ಮಾಡ್ಕೋಬೇಕು. ಮತ್ತು ಒಂದು ಸ್ವಲ್ಪ ಮೇಲ್ಗಡೆ ಬೆಣ್ಣೆ ಎಲ್ಲ ಸವರಿದರೆ ಸೂಪರಾಗಿರುತ್ತೆ ತಿನ್ನಲಿಕ್ಕೆ. ಪನ್ನೀರ್ ಮಸಾಲ ಜೊತೆ ತುಂಬಾ ಸೂಪರಾಗಿರುವಂಥ ಕಾಂಬಿನೇಷನು. ಇವಾಗ ಅದೇ ಥರ ಹಾಕ್ತಾ ಇದ್ದೇನೆ, ಇನ್ನೊಂದನ್ನು ಮಾಡಿ. ನೀವೊಂದು ಎರಡು, ಈಗ ಫಸ್ಟ್ ಮಾಡುವವರು ಸಹ ಒಂದು ಎರಡು ರೊಟ್ಟಿ ಮಾಡಿದ ನಂತರ ನಿಮಗೆ ಆರಾಮ್ಸೆ ಈಸಿ ಆಗುತ್ತೆ. ಮತ್ತೆ ಮತ್ತೆ ಅದು ಪ್ರೊಸೀಜರ್ ಕಲಿತಾರೆ, ಈಸಿ ಆಗುತ್ತೆ, ತುಂಬಾ ಈಸಿ ಇರುತ್ತೆ, ಅಷ್ಟೇನು ಕಷ್ಟ ಆಗೋದಿಲ್ಲ. ಇವಾಗ ಬೆಂಕಿ ಒಲೆ ಇದ್ದರೆ ಅದರಲ್ಲೂ ಚೆನ್ನಾಗಿ ಮಾಡ್ಕೋಬೋದು ಅವರಿಗೆ. ನೋಡಿ ಇವಾಗ ರೆಡಿ ಆಗ್ತಾಯಿದೆ ಎಲ್ಲ ರೊಟ್ಟಿನ ಇದೇ ಥರ ರೆಡಿ ಆಗ್ತಾಯಿದೆ. ಬಿಸಿ ಬಿಸಿ ಸೂಪರಾಗಿರುತ್ತೆ ತಿನ್ನಲಿಕ್ಕೆ. ಅದು ಒಳ್ಳೆ ಉಬ್ಬಿ ಬರ್ತದಲ್ಲ, ಮತ್ತು ಸಾಫ್ಟು ಸಹ ಇದೆ, ಚೆನ್ನಾಗಿರುತ್ತೆ ತಿನ್ನಲಿಕ್ಕೂ. ನೋಡಿ ಈ ಥರ ಹಿಡ್ಕೋಬೇಕಂದ್ರೆ ಹಿಡಿಯನ್ನು ನಾವು ಉಲ್ಟಾ ಹಿಡ್ಕೋಬೇಕು, ಬಾಣಲೆ ಉಲ್ಟಾ ಇರೋದಲ್ಲ, ಅದಕ್ಕೋಸ್ಕರ ನೋಡಿ. ಅಂದರೆ ನಮಗೆ ಈ ಬಾಣಲೆಯಲ್ಲಿ ಹ್ಯಾಂಡ್ಲ್ ಬಂದಿರ್ತದೆ ನೋಡಿ, ಅದಕ್ಕೋಸ್ಕರ ಸ್ವಲ್ಪ ನಾವು ಜಾಗ್ರತೆ ಮಾಡ್ಕೋಬೇಕಾಗತ್ತೆ. ನೋಡಿ ಇವಾಗ ಇದೇ ಥರ ಇನ್ನೊಂದು ಹಾಕಿದೆ.
ಅಂದರೆ ಬಾಣಲೆ ಒಳ್ಳೆ ಹೀಟ್ ಇರ್ತದಲ್ಲ, ಹೀಟ್ ಇದ್ದಾಗ ಇದು ಹಾಕಿದ ತಕ್ಷಣ ಒಂದು ಒಂದು ನಿಮಿಷಕ್ಕೆ ನಮಗೆ ಉಬ್ಬಿ ಬರ್ತದೆ, ಫುಲ್ ಉಬ್ಬಿ ಬರ್ತದೆ. ನೋಡಿ, ಈಗ ಉಬ್ಬಿ ಬಂದ ನಂತರ ಒಂದು ಸ್ಲೋ ಇಡಬೇಕು. ಸ್ಲೋ ಇಟ್ಟು ಒಂದು ನಿಮಿಷ ಬೇಯಿಸ್ಬೇಕು, ಯಾಕಂದರೆ ಅಲ್ಲಲ್ಲಿ ಹಸಿ ಇದ್ದರೆ ಚೆನ್ನಾಗಿರೋದು, ಅದು ಎಣ್ಣೆ ಚೆನ್ನಾಗಿರೋದಿಲ್ಲ ನೋಡಿ ತಿನ್ನಲಿಕ್ಕೆ, ಅದಕ್ಕೋಸ್ಕರ. ನೋಡಿ, ಇವಾಗ ಉಲ್ಟ ಹಾಕಿ ಫ್ರೈ ಮಾಡಲಿಕ್ಕೆ. ನೋಡಿ, ನಿಮಗೆ ಬಬಲ್ ಬಾರೋದು ಕಾಣ್ತಾ ಇದೆ ಅಲ್ವಾ, ಅಲ್ಲಲ್ಲಿ ಬಬಲ್ ಬಂದಿದೆ ಚೆನ್ನಾಗಿ. ಅಂದರೆ ಹಿಡಿಯನ್ನು ಸ್ವಲ್ಪ ಗಟ್ಟಿಯಾಗಿ ಇಟ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ನಾನು ಈ ಥರ ಫ್ರೈ ಮಾಡ್ತಾ ಇದ್ದೇನೆ. ನೋಡಿ, ಈ ಥರ ಬೇಯಿಸ್ತಾ ಬಂದರೆ ಆಯಿತು. ಇವಾಗ ನೀವು ಬೇಯಿಸಿದ ನಂತರ ಮತ್ತು ಏಳಲಿಲ್ಲ ಅಂದರೆ ಒಂದು ಸ್ವಲ್ಪ ಬಾಣಲೆಯನ್ನು ಮತ್ತು ಉಲ್ಟಾ ಹಾಕಿ ಒಂದು ಸೊ ಒಂದು ನಿಮಿಷ ಇಡಿ, ಆವಾಗ ಆರಾಮ್ಸೆ ಎದ್ದು ಬರ್ತದೆ. ಬರ್ತದೆ ಬರದಿದ್ದರೆ ಆ ಥರ ಹೇಳಿದ್ದೆ, ಅಂದರೆ ಅದರೊಳೆ ಫ್ರೈ ಆಗಲಿಕ್ಕೆ ಬಾಕಿದ್ದರೆ, ಬೇಯಲಿಕ್ಕೆ ಬಾಕಿದ್ದರೆ ಒಂದು ಸಲ ಉಲ್ಟಾ ಹಾಕಿದರೆ ಕರೆಕ್ಟಾಗಿ ಬೆಂದಿರ್ತದೆ. ನೋಡಿ, ಉಲ್ಟಾ ನೋಡಿ ಈ ಥರ ಬರ್ತದೆ, ಇದು ಇದೇ ಥರ ಬರೋದು. ಅದಕ್ಕೆ ನಾವು ನೀರು ಹಾಕಿ ಮಾಡ್ತೇವೆ ನೋಡಿ ಆ ಥರ. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ ಈಸಿಯಾಗಿ ಮಾಡಿ ತೋರಿಸಿದ್ದೇನಲ್ವಾ. ಇವಾಗ ನಾನು ಪನೀರ್ ಮಸಾಲ ಜೊತೆ ನಿಮಗೆ ಸರ್ವ್ ಮಾಡ್ತಾ ಇದ್ದೇನೆ ತಂದೂರಿ ರೊಟ್ಟಿಯನ್ನು. ಸೂಪರಾಗಿರುವಂಥ ತ ಪನೀರ್ ಮಸಾಲ ರೆಡಿಯಾಗಿದೆ ಮತ್ತು ತಂದೂರಿ ರೊಟ್ಟಿ ಸಹ ರೆಡಿಯಾಗಿದೆ. ಹೇಗಿದೆ ಅಂತ ಹೇಳಿ ಹೇಳಿ ಫ್ರೆಂಡ್ಸ್, ಇದನ್ನು ರೆಸಿಪಿಯನ್ನು ಟ್ರೈ ಮಾಡಿ ಮನೆಯಲ್ಲಿ ಹೇಗೆ ಬಂದಿದೆ ಅಂತ ಹೇಳಿ ನನಗೆ ಕಮೆಂಟ್ ಹಾಕಿ. ಮತ್ತು ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಆಗಿ. Thank you friends.
ನಾನು ನೋಡಿ ಇವರಿಗೆ ತಂದೂರಿ ರೊಟ್ಟಿ ಮತ್ತು ಪನೀರ್ ಮಸಾಲ ಜೊತೆ ಕೊಡ್ತಾ ಇದ್ದೇನೆ. ಟೇಸ್ಟ್ ಮಾಡ್ತಾ ಇದ್ದಾರೆ ಇವಾಗ. ತುಂಬ ಸಲ ಮಾಡಿ ಕೊಟ್ಟಿದ್ದೇನೆ.
ಚೆನ್ನಾಗಿದೆ, ಸೂಪರ್ ಇದೆ.
ಸೂಪರ್ ಇದೆ, ಸಾಫ್ಟ್ ಸಾಫ್ಟ್ ಆಗಿದೆ.
ಬಾರಿ ಸಾಫ್ಟ್, ಸ್ಮೂತ್ ಆಗಿದೆ ಪರೋಟ.
ತಂದೂರಿ ರೊಟ್ಟಿ ನೋಡಿ ಒಳ್ಳೆ ಸಾಫ್ಟ್ ಆಗಿದೆ ನೋಡಿ.
ತಂದೂರಿ ರೊಟ್ಟಿ, ತಂದೂರಿ ರೊಟ್ಟಿ.
ತೋರಿಸಿ, ಕಟ್ ಮಾಡಿ ತೋರಿಸಿ ಅವ. ನೋಡಿ, ಆರಾಮ್ಸೆ ಕಟ್ ಆಗ್ತದೆ ನೋಡಿ, ಒಳ್ಳೆ ಸಾಫ್ಟ್ ಆಗಿದೆ ನೋಡಿ. ಯಾವ ಥರ ಕಟ್ ಆಗ್ತದೆ ಅಂತೇಳಿ. ಬಿಸಿ ಬಿಸಿ ತಂದೂರಿ ರೊಟ್ಟಿ ತಿನ್ಬೇಕು, ಚೆನ್ನಾಗಿರುತ್ತೆ.